ಚಿಕ್ಕಮಗಳೂರು ಟ್ರಿಪ್ ಹೋದಾಗ ಯಾವ ಸ್ಪಾಟ್ಗೆ ಹೋಗೋದು ಅಂತ ಯೋಚಿಸ್ತಾ ಇದ್ರೆ ಕ್ಯಾತನಮಕ್ಕಿ ನಿಮ್ಮ ಬಕೆಟ್ ಲಿಸ್ಟ್ ಅಲ್ಲಿ ಇರಲೇಬೇಕು. ಕ್ಯಾತನಮಕ್ಕಿ ಬೆಟ್ಟಗಳು ಹಚ್ಚ ಹಸಿರಿನಿಂದ ಅಲಂಕರಿಸಲ್ಪಟ್ಟಿದ್ದು ಸುತ್ತಮುತ್ತಲಿನ ಕಣಿವೆಗಳ ವಿಹಂಗಮ ನೋಟಗಳನ್ನು ನೀಡುತ್ತೆ. ಈ ಭೂದೃಶ್ಯವು ಸುತ್ತುವರಿದ ಹುಲ್ಲುಗಾವಲುಗಳು, ದಟ್ಟವಾದ ಕಾಡುಗಳು ಮತ್ತು ಕಣಿವೆಗೆ ಕಾಣುವಷ್ಟು ದೂರ ವಿಸ್ತರಿಸುವ ರಮಣೀಯ ನೋಟಗಳನ್ನು ಒಳಗೊಂಡಿದೆ. ಈ ನೈಸರ್ಗಿಕ ಆಕರ್ಷಣೆಗಳು ಪ್ರಕೃತಿ ಉತ್ಸಾಹಿಗಳು ಮತ್ತು ಛಾಯಾಗ್ರಾಹಕರಿಗೆ ಇದು ಸೂಕ್ತ ತಾಣವಾಗಿದೆ.
Nearest Chikmagalur. It's a nice place viewpoint. Like even you can uh, enjoy the views over here. Like we from Kerala, we really enjoy the place.
Chikkamagaluru ಜಿಲ್ಲೆಯ ಕಳಸ ತಾಲೂಕಿನ ಪ್ರವಾಸಿಗರ ಅಚ್ಚುಮೆಚ್ಚಿನ ತಾಣ ಕ್ಯಾತನಮಕ್ಕಿ ಮೂಡಿಗೆರೆಯಿಂದ ಕ್ಯಾತನಮಕ್ಕಿ ಎಪ್ಪತ್ತ ಎರಡು ಕಿಲೋಮೀಟರ್ ದೂರದಲ್ಲಿದ್ದು, ಮೊದಲು ಮೂಡಿಗೆರೆ ತಾಲೂಕಿನಲ್ಲಿದ್ದ ಈ ಸ್ಥಳ ಈಗ ನೂತನವಾಗಿ ಘೋಷಣೆಯಾದ ಕಳಸ ತಾಲೂಕಿಗೆ ಬರುತ್ತೆ. ಹೊರನಾಡು ಶ್ರೀ ಕ್ಷೇತ್ರ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಸಮೀಪವಿರುವ ಈ ತಾಣಕ್ಕೆ ಶೃಂಗೇರಿಗೆ ಸಂಪರ್ಕಿಸುವ ರಸ್ತೆಯಲ್ಲಿ ಸಾಗಬೇಕು. ಕಳಸದಿಂದ ಈ ಸುಂದರ ತಾಣ ತಲುಪಲು ಇಪ್ಪತ್ತು ಕಿಲೋಮೀಟರ್ ಕ್ರಮಿಸಬೇಕು. ಬಲಿಗೆ ಜೈನ ಬಸದಿಯ ಸಮೀಪದಲ್ಲಿ ಈ ಕ್ಯಾತನಮಕ್ಕಿ ಸುಂದರ ಪ್ರಕೃತಿ ತಾಣ ಸಿಗತ್ತೆ.
I mean, this is the first time I'm ever uh, having such a um, uh, experience. In fact, from all the way from start, uh, the Jeep expe- experience was amazing. You know, it was almost like a roller coaster ride. <laughs> It was the first time I ever had uh, such a, a kind of ride. Wonderful. And uh, from there itself, you know, uh, after uh, I just saw this, you know, the peak point, and I was just thinking, am I going to go there? I mean, after coming here, amazing. The, the kind of chillness I have here. And uh, I mean, very importantly, the, the Jeep ride was fantastic. Yeah, I think, uh, uh, I, in fact, you know, I, I did not even remember the place, uh, you know, uh, we just searched on the Google and then came over here, and it is uh, giving an amazing experience.
ಹೋಗೋದು ಹೇಗೆ ಅಂದ್ರೆ ಮೊದಲಿಗೆ ಅರಣ್ಯ ಇಲಾಖೆಯ ತಪಾಸಣಾ ಕೇಂದ್ರ ಸಿಗತ್ತೆ. ಅಲ್ಲಿ ಪ್ರತಿಯೊಬ್ಬರಿಗೂ ಐವತ್ತು ರೂಪಾಯಿ ಟಿಕೆಟ್ ನಿಗದಿ ಮಾಡಲಾಗಿದೆ. ವಾಹನದ ನಂಬರ್ ಮತ್ತು ಪ್ರವಾಸಿಗರ ಬಗ್ಗೆ ದಾಖಲೆ ಪುಸ್ತಕದಲ್ಲಿ ನಮೂದಿಸಿ ನಂತರ ನಮ್ಮನ್ನ ಮುಂದೆ ಬಿಡಲಾಗುತ್ತೆ. ನಂತರ ಆರಂಭವಾಗುವುದೇ ಬಹಳ ಕಡಿದಾದ ರಸ್ತೆಯ ಯಾತ್ರೆ. ಮಳೆ ಬಂದ್ರಂತೂ ಸಾಗಲು ಅಸಾಧ್ಯವಾದ ರಸ್ತೆ, ಕಲ್ಲು ಕೆಸರಿನಿಂದ ಮತ್ತು ಇಳಿಜಾರಿನಿಂದ ಕೂಡಿದ್ದು ಮುಂದೆ ವಾಹನ ಬಂದ್ರೆ ಜಾಗ ಕೊಡಲು ಅಸಾಧ್ಯವಾದ ರಸ್ತೆಯಲ್ಲಿ ಬಹಳಷ್ಟು ಜಾಗ್ರತೆಯಿಂದ ಸಾಗಬೇಕು. ಇಲ್ಲಿ ಸಾಗಲು ಫೋರ್ ವೀಲ್ ವಾಹನಗಳಷ್ಟೇ ಸಾಧ್ಯ. ಚಾಲನೆಯಲ್ಲಿ ಎಷ್ಟೇ ಹುಷಾರಾಗಿದ್ರೂ ಸಾಲದು. ಚಾಲಕ ಸ್ವಲ್ಪ ಮೈಮರೆತರೂ ದೊಡ್ಡ ಪ್ರಪಾತಕ್ಕೆ ಬೀಳುವ ಸಾಧ್ಯತೆಯೇ ಹೆಚ್ಚು.
ನಾವೆಲ್ಲ ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ನಾವು ಆವಾಗ ತಿಂಗಳಿಗೆ ಒಮ್ಮೆ ಹೀಗೆ ಬರ್ತಾ ಇರ್ತೀವಿ ಇಲ್ಲಿಗೆ. ಮಳೆಗಾಲದಲ್ಲಿ ಬರಲಿಕ್ಕಾಗಲ್ಲ. ಉಳಿದ ಟೈಮಲ್ಲಿ ಮಳೆ ಚಳಿಗಾಲ ಮತ್ತು ಬೇಸಿಗೆಗಾಲ ಫುಲ್ ಬರ್ಬೋದು ನಿಮಗೆ, ಮೇ ಎಂಡ್ವರೆಗೂ ಬರ್ಬೋದು ಇಲ್ಲಿಗೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ನೋಡುವಂಥ ಪ್ಲೇಸ್ ಇದು. ಹಾಗೆ ಒಂದು ಮುಕ್ಕಾಲು ಕಿಲೋಮೀಟ್ರಷ್ಟು ನಡ್ಕೊಂಬರ್ಬೇಕು. ಕೆಳಗಡೆವರೆಗೆ ವೆಹಿಕಲ್ ಬರುತ್ತೆ, ಅಲ್ಲಿಂದ ಮೇಲೆ ನಡ್ಕೊಂಬರ್ಬೇಕು. ಆಮೇಲೆ ಬಂದವರೆಲ್ಲರೂ ಇಲ್ಲಿ ಪ್ಲೇಸ್ನೆಲ್ಲ ಕ್ಲೀನಾಗಿ ಇಟ್ಟರೆ ಅದೇ ಒಂದು ಸಂತೋಷ.
ನನ್ನ ಹೆಸರು ವಿಘ್ನೇಶ್ ಅಂತ. ನಂದು ಬೆಳ್ತಂಗಡಿ, ಪುಂಜಾಲಕಟ್ಟೆ. ನಾವು ಆ, ಮಂಗಳೂರಿಂದ ಬಂದಿದ್ದು ಒಟ್ಟಿಗೆ ಫ್ರೆಂಡ್ಸ್ ಅಲ್ಲಿ. ತುಂಬಾ ಖುಷಿ ಆಗ್ತಾ ಇದೆ, ಒಳ್ಳೆ ಪ್ಲೇಸ್. ಇದು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಆದ್ರೆ ನಾವು ಬೈಕಲ್ಲಿ ಬರುದು ಅಂತ ಇದ್ದೇವೆ, ಆಫ್ ರೋಡ್ ಬೈಕಲ್ಲಿ. ಮತ್ತೆ ಎಲೋ ಮಾಡುದಿಲ್ಲ ಅಂತ ಗೊತ್ತಾಯ್ತು. ಸಿಕ್ಸ್ ಮಂತ್ಸ್ ಮೊದಲು ಇಲ್ಲಿ ಬೈಕ್ ಬ್ಯಾನ್ ಮಾಡಿದ್ರು.
ಅಂತೂ ಇಂತೂ ಕಷ್ಟಪಟ್ಟು ಕ್ಯಾತನಮಕ್ಕಿ ಹತ್ತಿದ ಮೇಲೆ ಸ್ವರ್ಗವೇ ಕೈ ಬಂದಂತಾಗುತ್ತೆ. ಎತ್ತ ನೋಡಿದ್ರೂ ಪ್ರಕೃತಿಯ ಸೌಂದರ್ಯ, ಕಣ್ಣು ಹಾಯಿಸಿದಷ್ಟು ದೂರ ಹಸುರಿನ ಹುಲ್ಲುಗಾವಲು. ಅದರಲ್ಲೂ ಸಂಜೆ ಸಮಯದಲ್ಲಿ ಕ್ಯಾತನಮಕ್ಕಿ ನಿಲ್ಲುವುದೇ ಸಡಗರ.
ನಾನು ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀನಿ. ಫಸ್ಟ್ ಟೈಮ್ ಬರ್ತಾ ಇರೋದು ಕ್ಯಾತನಮಕ್ಕಿ. ನಾವು ಈಗ ತಾನೇ ಮಾತಾಡ್ತಾ ಇದ್ದೀವಿ, total nine layers of mountains ಕಾಣಿಸ್ತಾ ಇದೆ. ಇಷ್ಟು ಅಪ್ ಕ್ಲೋಸ್ ಆಗಿ ಯಾವತ್ತೂ ಮೌಂಟೇನ್ಸ್ ನೋಡಿಲ್ಲ. ತುಂಬ ಚೆನ್ನಾಗಿದೆ ವ್ಯೂ ಪಾಯಿಂಟ್. ಸನ್ಸೆಟ್ ಕಾಯ್ತಾ ಇದ್ದೀವಿ, ನೋಡೋಣ ಸನ್ಸೆಟ್ ಸಿಗುತ್ತಾ ಅಂತ.
ಜೊತೆಗೆ ಸೂರ್ಯಾಸ್ತಮ ನೋಡುವುದಕ್ಕೆ ಎರಡು ಕಣ್ಣುಗಳು ಸಾಲದು. ನವೆಂಬರ್ ಡಿಸೆಂಬರ್ ಸಮಯದಲ್ಲಿ ಕ್ಯಾತನಮಕ್ಕಿ ಟ್ರೆಕ್ಕಿಂಗ್ಗೆ ಬೆಸ್ಟ್ ಪ್ಲೇಸ್. ತಣ್ಣನೆ ಗಾಳಿ ಜೊತೆ ಚುಮು ಚುಮು ಚಳಿಯಲ್ಲಿ ಪ್ರಕೃತಿ ಮಡಿಲಲ್ಲಿ ಹೊಸ ಅನುಭವವನ್ನ ನೀಡುತ್ತೆ. ವಾರಾಂತ್ಯದಲ್ಲಿ ಪ್ರೇಮಿಗಳು ಹೆಚ್ಚಾಗಿ ಕ್ಯಾತನಮಕ್ಕಿ ಸವಿತಾರೆ. ಗುಂಪು ಗುಂಪಾಗಿ ಸ್ನೇಹಿತರು, ಕುಟುಂಬ ಸಮೇತರಾಗಿ, ವಯಸ್ಕರು, ಕಾಲೇಜು ಸ್ಟೂಡೆಂಟ್ಸ್ ಮುಂತಾದವರು ಹೆಚ್ಚಾಗಿ ಇಲ್ಲಿಗೆ ಬರ್ತಾರೆ. ಇಷ್ಟೆಲ್ಲ ಅಡ್ವೆಂಚರ್ ಎಕ್ಸ್ಪೀರಿಯನ್ಸ್ ಮಾಡಿದ್ಮೇಲೆ ಗುಡ್ಡದ ತುದಿಯಲ್ಲಿ ಸಿಗುವುದು ಮಲೆನಾಡಿನ ಸ್ವರ್ಗ ಕ್ಯಾತನಮಕ್ಕಿ. ಸಿಟಿ ಭಾಗದ ಪ್ರವಾಸಿಗರು ಬಂದು ಎದ್ದು ಬಿದ್ದು ನಿಸರ್ಗದ ಸೌಂದರ್ಯ ಸವಿಯಲು ಬರ್ತಿದ್ದಾರೆ. ನೀವೇನಾದರೂ ಅಡ್ವೆಂಚರ್ ಪ್ರಿಯರಾಗಿದ್ರೆ ಕ್ಯಾತನಮಕ್ಕಿ ಹೋಗೋದು ಮರಿಬೇಡಿ. ಹಾಗೆ ಎಲ್ಲೆಂದ್ರಲ್ಲಿ ಕಸ ಚೆಲ್ಲದೆ ಪ್ರಜ್ಞಾವಂತ ಪ್ರವಾಸಿಗರಾಗಿ.